ಗುರುಗಳೇ, ತಮ್ಮ ಹೆಸರು?
ನನ್ನ ಹೆಸರು ರಮೇಶ್ ಶರ್ಮಾ ಅಂದ್ಬಿಟ್ಟು, ಸಂಕಿಘಟ್ಟದ ಶಾನ್ಭೋಗ್ ವಂಶ, ಸಂಕಿಘಟ್ಟದವರು. ನಾವು ವಾಸ್ತ ಈಗ ಬೆಂಗಳೂರಲ್ಲಿದ್ದೀವಿ. ನಾವು 4 ಜನ ಅಣ್ಣ ತಮ್ಮಂದ್ರಿದ್ದೀವಿ. ನಾವು ಇದು ಕಾಶಿ ವಿಶ್ವನಾಥ ಸುಮಾರು ನಮ್ಮ 7-8 ತಲೆ ಇದು, ಸುಮಾರು 800 ವರ್ಷದ ಹಳೆಯದು. ಈ ಕಾಶಿ ವಿಶ್ವನಾಥನ ನಮ್ಮ ಪೂರ್ವಜರು ಯಾರೋ ಮಹಾನ್ ಪುರುಷರು ಕಾಶಿಯಿಂದ ಪಾದಯಾತ್ರೆಯಲ್ಲಿ ಚಿಕ್ಕ ಲಿಂಗ ಆದ್ರೂ ತುಂಬ ಚೆನ್ನಾಗಿರೋ ಲಿಂಗನ ತೊಗೊಂಬಂದರು. ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪ್ರತಿಷ್ಠಾಪನೆ ಮಾಡಿ ಭೂಮಿ ಅದೆಲ್ಲ ಕೊಟ್ಟು ದೇವಸ್ಥಾನ ಕಟ್ಟು ಅರ್ಚಕರನ್ನು ನೇಮಕ ಮಾಡಿ ಯಥಾಚ್ಛವಾಗಿ ಪೂಜೆ ಮಾಡಲಿ ಅಂತ ಕೇಳಿಕೊಂಡು ಮಾಡಿದ್ದಾರೆ. ನಮ್ಮ ವಂಶದವ್ರು ಯಾರು ಕಾಶಿಗೆ ಹೋಗಿ ಪೂಜೆ ಮಾಡೋ ಒಂದು ಕಷ್ಟ ಬರಬಾರ್ದು, ನಮ್ಮ ಕಾಶಿ ವಿಶ್ವನಾಥನ ಕೃಪೆ ಸದಾ ಎಲ್ಲರ ಮೇಲೆ ಇರಲಿ ಅಂದ್ಬಿಟ್ಟು ಅವರು ಪ್ರಾರ್ಥನೆ ಮಾಡಿ ಈ ದೇವಸ್ಥಾನ ಸ್ಥಾಪನೆ ಮಾಡಿದ್ದಾರೆ. ಅದೇ ರೀತಿ 1989ನೇ ಇಸ್ವಿಲಿ ಜೀರ್ಣೋದ್ಧಾರ ಮಾಡಿ ನಮ್ಮ ಚಿಕ್ಕಪ್ಪಂದ್ರ ನಮ್ಮ ತಂದೆಯವರೆಲ್ಲ ಜೀರ್ಣೋದ್ಧಾರ ಮಾಡಿದ್ರು. ಆವಾಗ ಶಿವಗಂಗೆ ಮಠಾಧಿಪತಿಗಳು ಬಂದು ಇಲ್ಲಿ ಆಶೀರ್ವಾದ ಮಾಡಿದ್ದಾರೆ, ಕುಂಭಾಭಿಷೇಕ ಮಾಡಿದ್ದಾರೆ. ತದನಂತರ ಪ್ರತಿ ವರ್ಷವೂ ಕಾರ್ತಿಕ್ ಸೋಮವಾರ ಮತ್ತು ನವರಾತ್ರಿ ಪಾರಾಯಣೆ, ಶಿವರಾತ್ರಿ ಪಾರಾಯಣೆ ತುಂಬ ಯಥೇಚ್ಛವಾಗಿ ಶ್ರದ್ಧಾಭಕ್ತಿಯಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಕಾಶಿ ವಿಶ್ವನಾಥನ ಕೃಪಾ ಕಟಾಕ್ಷ ನಮ್ಮ ಜನ ಮತ್ತು ನಮ್ಮ ಹಿಂದೂ ಸಂಸ್ಕೃತಿ ಮತ್ತು ಭಕ್ತಾದಿಗಳ ಮೇಲೆ ಸದಾಕಾಲ ಇರಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ದೇವರಿಗೆ ನಾನು ಸದಾ ಋಣಿಯಾಗಿರ್ತೀನಿ ಅಂತ ನಮಸ್ಕಾರ ಪೂರ್ವಕಿ ವಂದನೆ ಮಾಡ್ತಾ ಇದ್ದೀನಿ. ಹರಿ ಓಂ ತತ್ಸತ್.
ಇದು ಕಾಶಿಯಿಂದ ತಂದು ಎಷ್ಟು ವರ್ಷ ಆಯ್ತು?
ಸುಮಾರು ಒಂದು 800 ವರ್ಷದ ಹಿಂದೆ ತಂದಿರೋದು ಅಂತ ಅನ್ಕೊಂಡಾರೆ.
ನೋಡಿದೆ ಅದನ್ನ ನಡ್ಕೊಂಡೆ ಅಲ್ಲಿಂದ
ಅಲ್ಲಿಂದ ಕಾಶಿ ಹತ್ರ ನಡ್ಕೊಂಡೇ ಬಂದಿದ್ರು. ಅವಾಗೇನು ವಾಹನ ಇರಲಿಲ್ಲ.
ಅದೇ.
ಅದಕ್ಕೇನೆ ಇದು ತುಂಬಾ ಚಿಕ್ಕ ಲಿಂಗ ತಂದ್ರು, ಯಾಕಂದ್ರೆ ತರಕ್ಕೆ ಅನಾನುಕೂಲ ಆಗತ್ತೆ ಅಂದ್ಬಿಟ್ಟು. ಇದು ಆಕ್ಚುಲಿ ಕಾಶಿಯಿಂದ ತಂದಿರೋದ್ರಿಂದ ಅದು ಕಾಶಿ ವಿಶ್ವನಾಥ ಅಂತಾನೆ ಅವರು ನೇಮಕ ಹೆಸರು ಹೇಳಿದ್ದಾರೆ. ಹಾಗಾಗಿ ಅದನ್ನೇ ನಾವು ಕಾಶಿ ವಿಶ್ವನಾಥ, ಅನ್ನಪೂರ್ಣೇಶ್ವರಿ, ಗಣಪತಿ, ಬಾಲಾಜಿ, ಅದು ತುಂಬಾ ಹಳೇದು. ಬಾಲಾಜಿಲಿ ಶ್ರೀದೇವಿ ಭೂದೇವಿ ಎರಡೂ ಇದೆ ಕೆಳಗಡೆ, ತುಂಬಾ ಪ್ರಶಸ್ತವಾಗಿ ಚೆನ್ನಾಗಿದೆ. ಎದುರುಗಡೆನೆ ಒಂದು ಬಾವಿ, ಬಿಲ್ಪತ್ರ ಇದೆ. ವಾಸ್ತು ಪ್ರಕಾರ ತುಂಬಾ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ಒಳ್ಳೆ ನಮಸ್ಕಾರ ಗುರುಗಳೇ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಕಾಂಸೋಸ್ಮಿತಾಂ ಹಿರಣ್ಯಪ್ರಾಕಾರಾಮಾರ್ದ್ರಾಂ ಜ್ವಲಂತೀಂ ತೃಪ್ತಾಂ ತರ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತಾಮಿವೋಪಹ್ವಯೇ ಶ್ರಿಯಂ. ಶ್ರೀಂ ಲೋಕೆ ದೇವಜುಷ್ಟಾಮುದಾರಾಂ ಪದ್ಮಿನೀಂ ಶರಣಮಹಂ ಪ್ರಪದ್ಯೆ ಸುತರಸಿ. ತಪಸೋಧಿಜಾತೋ ವನಸ್ಪತಿಸ್ತವ ವೃಕ್ಷೋತ ಬಿಲ್ವಃ ಫಲಾನಿ ತಪಸಾನುದಂತು ಮಾಯಾಂತರಾಯಾಶ್ಚ ಬಾಹ್ಯಾ ಲಕ್ಷ್ಮೀ.
ಆರ್ದ್ರಾಂ ಯಕ್ಕರಿಣೀಂ ಯಷ್ಟಿಂ ಸುವರ್ಣಾಂ ಹೇಮಮಾಲಿನೀಂ ಸೂರ್ಯಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಮಾವಹ ಸ್ವಾಹಾ.
ಲಕ್ಷ್ಮೀಂ
ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಸ್ವಾಹಾ. ಅತ್ರಾಯ ಸತ್ಯಾನಿ ಜಾನತೆ ಭದ್ರೇಶಾ ಲಕ್ಷ್ಮೀ ಸ್ವಾಹಾ. ಓಂ ಸಹಸ್ರಾರಂ ಫಟ್ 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 ಸ್ವಾಹಾ. ಓಂ ಸುದರ್ಶನಾಯ ವಿದ್ಮಹೇ ಮಹಾಜ್ವಾಲಾಯ ಧೀಮಹಿ ತನ್ನಶ್ಚಕ್ರ ಪ್ರಚೋದಯಾತ್ ಸ್ವಾಹಾ.